ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದಷ್ಟು ಗೋಲ್ಡು ರಿಂಗು ಮತ್ತು ಮಕ್ಕಳದು ರಿಂಗು ಮತ್ತು ಮಗುದು ಬ್ರಾಸ್ಲೇಟು ಮತ್ತು ಒಂದು ಸರ ಎಲ್ಲ ತೋರಿಸ್ತಾ ಇದ್ದೀನಿ. ಇದು ಸುಮ್ಮನೆ ಹಾಗೇ ನಾನು ಬೇರೆದೆಲ್ಲ ವೀಡಿಯೋ ಮಾಡ್ತಾಯಿದ್ನಲ್ಲ, ಅದಕ್ಕೆ ಇದೆರಡು ರಿಂಗ್ ಇತ್ತು, ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದೇನೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಇದು ಪೂಜಂದು, ಅವಳು ಇದು ಎರಡು ಹಾಕಂಟಿ ಬಿಟ್ಟಿದ್ಯಾ, ಇದನ್ನು ತೋರಿಸ್ಬಿಡು ಅಂತ ಹೇಳ್ತಾ ಇದ್ಲು. ಅದಕ್ಕೆ ಅದನ್ನು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ನನಗೇನಿದು ತೋರಿಸ್ಬೇಕಂತ ಏನೂ ಇರಲಿಲ್ಲ. ಓಕೆ, ಇವಾಗ ಪಾಪುದು ಅಂದರೆ ಪೂಜಾ ಮಗಂದು ಒಂದಷ್ಟು ಗೋಲ್ಡ್ ಇದೆ, ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಆಗ್ಬೋದು ಅಂತ ಹೇಳಿ. ಇದು ಬಂದು ಪಾಪುದು ಅವನದು ಏನಂದರೆ ಒಂದು ಚೈನು. ಇದನ್ನು ಪೂಜನೂ ಹಾಕೋಬೋದು, ಇಲ್ಲ ಪಾಪುಗೂ ಹಾಕ್ಬೋದು. ತುಂಬ ದೊಡ್ಡದಿದೆ ಇದು. ಅಂದರೆ ಹೋಗಿ ಅಂದರೆ ಮಾಡ್ಸೋಕ್ಕೆ ಅಂತೇಳಿ ಹೋಗಿರೋದು. ಅವಾಗ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಒಂದು 12 ಗ್ರಾಮಿಗೆ ಹಾಕ್ಬಿಟ್ಟು ಬಂದಿದ್ದಾರೆ. ನೋಡಿದರೆ ಇವರು ಮತ್ತೆ ಹೋದರೆ ಅಂದರೆ ಒಂದು ಅಳತೆ ಇರುತ್ತೆ ನೋಡಿ, ಇಷ್ಟು ಅಳತೆ, ಇಷ್ಟು ಏನಂತ ಹೇಳ್ತಾರೆ, ಉದ್ದ ಇಷ್ಟೇ ಇರಬೇಕು ಅಂತೇಳಿ ಅಷ್ಟಕ್ಕೆ ಮಾಡೋಕ್ಕೆ ಹೇಳ್ಬಿಟ್ಟು ಬಂದಿರೋದು. ಆದರೆ ಅವರು ಮಾಡಿಲ್ಲ, ಅವರು ರೆಡಿ ಇತ್ತಲ್ಲ, ಅಂದರೆ ಇವರು ಡಿಸೈನ್ ಯಾವ್ದು ನೋಡಿದ್ರು ಅದನ್ನೇ ಇವರು ಕೊಟ್ಬಿಟ್ಟಿದ್ದಾರೆ. ಇಲ್ಲ ಇದು ಮಾಡಿರೋದೇ ಸ್ವಲ್ಪ ಉದ್ದ ಮಾಡಿಬಿಟ್ಟಿದ್ದೀವಿ ಅಂತೇಳಿ ಸುಳ್ಳು ಹೇಳ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಅಕ್ಕನಿಗೆ ಡೌಟ್ ಬಂತು, ಇಲ್ಲ ಇಲ್ಲ ನಾವು ಇಷ್ಟು ಉದ್ದ ಹೇಳಿಲ್ಲ, ನಾವು ಚಿಕ್ಕದಾಗಿ ಹೇಳಿರೋದು ಪಾಪುಗೆ ಅಂತೇಳಿ ಅಂತ. ಇಲ್ಲ ಮೇಡಮ್ ಸ್ವಲ್ಪ ಉದ್ದ ಮಾಡಿಬಿಟ್ಟಿದ್ದೀವಿ ಅಷ್ಟೇ, ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇದಂತೂ ಅಷ್ಟೊಂದು ನನಗೇನೋ ಅಷ್ಟು ಇಷ್ಟ ಆಗಲಿಲ್ಲ. ಅವರಿಗೆ ಅಂದರೆ ಪೂಜನಿಗೆ, ನಮ್ಮ ಅಕ್ಕನಿಗೆ ಇಷ್ಟ ಆಯಿತು ಅಂತೇಳಿ ಮಾಡೋಕ್ಕೆ ಹಾಕಿ ಬಂದಿರೋದು. ಒಂದೊಂದು ಸರಿ ಅದೇ ರೀತಿಯೇ ಮೋಸ ಮಾಡಿಬಿಡ್ತಾರೆ. ನಾವು ಯಾವುದನ್ನ ನೋಡಿಬಿಟ್ಟು ಬಂದಿರ್ತೀವಿ ಇದೇ ಡಿಸೈನ್ ಮಾಡಿ ಅಂತ, ಅದನ್ನೇ ಕೊಟ್ಬಿಟ್ಟಿರ್ತಾರೆ, ಮಾಡಿರಲ್ಲ ಅವರು, ಅದೇ ಡಿಸೈನ ನಮಗೆ ಕಳಿಸ್ತಾರೆ. ಆ ಥರ ನನಗೂ ಎಷ್ಟೋ ಸರಿ ಆಗಿದೆ. ಇದು ಹಾಗೆ ಪಾಪದು ಬೆಳ್ಳಿದು ಎರಡು ಬಳೆಗಳು. ಅದಾದಮೇಲೆ ನೆಕ್ಸ್ಟ್ ಬಂದು ಅವನಿಗೆ ಈಗಲೂ ಕೂಡ ಬೆಳ್ಳಿ ಬಳೆಗಳು ಕೈಗಾಗಲ್ಲ, ಯಾಕೆಂದರೆ ಲೂಸು ಅಷ್ಟು, ಅಂದರೆ ದೊಡ್ಡ ತೊಗೊಬಿಟ್ಟಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಇದು ಬಂದು ಉಂಗುರಗಳು. ಈಗ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಏನು ಮಾಡ್ತಾರೆ, ರಿಲೇಷನು ಮತ್ತು ನಾದಿನಿದಿರು ಈ ಥರದವರು ಇರ್ತಾರಲ್ಲ, ಅವ್ರೇನು ಮಾಡ್ತಾರೆ, ಈ ಥರ ಉಂಗುರ ತಂದುಬಿಟ್ಟು ಒಂದು ಅರ್ಧ ಗ್ರಾಮು ಈ ಥರ ಗ್ರಾಮ್, 1 ಗ್ರಾಮೆಲ್ಲ ಇರಲ್ಲ, ಅರ್ಧ ಗ್ರಾಮು ಮುಕ್ಕಾಲು ಗ್ರಾಮಲ್ಲಿ ಈ ಥರ ಉಂಗುರಗಳು ಸಿಗುತ್ತೆ. ಅದನ್ನು ತಂದುಬಿಟ್ಟು ಮಗುಗೆ ಹಾಕ್ಬಿಡ್ತಾರೆ. ಇದಂತೂ ನನ್ನ ಪ್ರಕಾರ ವೇಸ್ಟು. ಯಾಕೆ ಅಂತೀರಾ, ಇದನ್ನು ಮಗುಗೆ ಹಾಕೋದೇ ಇಲ್ಲ ನಾವು. ಅವರು ತಂದಾಗ ಹಾಕ್ಬಿಟ್ಟು ಎತ್ಕೊಳ್ತಾರೆ ಅಷ್ಟೇ ಬಿಟ್ಟು ಮತ್ತೆ ಆ ಉಂಗುರನ ಮಗು ಕೈಯಲ್ಲಿ ಹಾಕೋದೇ ಇಲ್ಲ. ಹಾಕ್ದಾಗ ಏನಾಗ್ಬಿಡುತ್ತೆ ಅಂದರೆ ಭಯ, ಬೀಳಿಸ್ಬಿಟ್ರೆ ಹಾಳಾಗ್ಬಿಡುತ್ತಲ್ಲ ಅಂತೇಳ್ಬಿಟ್ಟು ನಾವೇನು ಮಾಡ್ತೀವಿ, ಆ ಉಂಗುರನ ಬಿಚ್ಚಿಟ್ಕೊಬಿಡ್ತೀವಿ. ನಿಜವಾಗ್ಲೂ ನನ್ನ ಕೌಶಿಗೂ ಅದೇ ರೀತಿ ಒಂದು 2-3 ಉಂಗುರ ಇತ್ತು, ಅವನಿಗೆ ಇದುವರೆಗೂ ಹಾಕೇ ಇರಲಿಲ್ಲ. ಅವನು ಅಮ್ಮ ಮನೇಲಿ ಹಾಕೋತೀನಿ ಅಂತ ಹೇಳ್ತಿದ್ದ ಅವನು, ಅಂದರೆ ಅವ್ನು ಚಿಕ್ಕವನಿದ್ದಾಗ. ಆದರೂ ನಾವು ಕೊಡ್ತಾ ಇರಲಿಲ್ಲ. ಏನಕ್ಕೆ ಅಂದರೆ ಬೀಳಿಸ್ಕೊಬಿಡ್ತಾನೆ ಅಂತೇಳ್ಬಿಟ್ಟು ಕೊಡ್ತಾನೆ ಇರಲಿಲ್ಲ, ಹಾಕೇ ಇಲ್ಲ ಅವನಿಗೆ. ಅಮ್ಮ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ, ಅಂದರೆ ಮಳವಳ್ಳಿಗೆ ಬರಬೇಕಾದ್ರೆ ಅಷ್ಟೇ ಹಾಕಿದ್ದು, ಅದಾದಮೇಲೆ ಮತ್ತೆ ಹಾಕಲೇ ಇಲ್ಲ. ಇದು ಬಂದು ಬ್ರಾಸ್ಲೈಟು ಪಾಪುದೆ. ಇದು ಬಂದು ಒಂದು 5 ಗ್ರಾಮ್ ಇದೆ. ಅದು ಸರ ತೋರಿಸಿದ್ನಲ್ಲ, ಅದು ಬಂದು 12 ಗ್ರಾಮ್ ಇದೆ. ಇದು ಬಂದು 5 ಗ್ರಾಮ್ ಇದೆ. ಚೆನ್ನಾಗಿದೆ. ಇದಂತೂ ನನ್ನ ಕೈಗೆ ಆಗುತ್ತೆ ಇದು, ನಾನೇ ಹಾಕ್ಕೊಂಡಿದ್ದೆ ಒಂದಿನ ಸುಮ್ಮನೆ ಆಗುತ್ತಾ ಅಂತ ಹೇಳ್ಬಿಟ್ಟು, ನನಗೆ ಆಗುತ್ತೆ. ಚೆನ್ನಾಗಿದೆ ಸಿಂಪಲ್ಲಾಗಿ. ಅದೇ ಇನ್ನೊಂದು ಸ್ವಲ್ಪ ದೊಡ್ಡದಿದ್ದಿದ್ರೆ ಪೂಜೆ ಹೇಳ್ತಾಯಿದ್ಲು ನನಗೆ ಆಗ್ತಾಯಿತ್ತು ಅಂತೇಳಿ. ಆದರೆ ಚಿಕ್ಕದಿರೋದ್ರಿಂದ ನನ್ನ ಕೈಗೆ ಕರೆಕ್ಟಾಗಿ ಆಗುತ್ತೆ, ಆದರೆ ಅವಳಿಗಾಗಲ್ಲ ಅಷ್ಟೇ. ಇದಿಷ್ಟು ಪಾಪುದು, ಅದೆರಡು ಉಂಗುರ ಮಾತ್ರ ಪೂಜಂದು ಅಷ್ಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಯಾರಾದ್ರು ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.